ನಿಮ್ಮ ಹೆಸರು?
ಚೇತನ್.
ಮತ್ತು ನೀವು ಏನು ಉದ್ಯೋಗ ಮಾಡ್ತಿರೋದು?
ಟೀ ಅಂಗಡಿ ಉದ್ಯೋಗ ಮಾಡ್ತಾಯಿದ್ದೀವಿ ಸರ್.
ನಿಮ್ಮ ಉದ್ಯೋಗದ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ಬೋದಾ?
ಸರ್, ಏನು ಮಾಹಿತಿ ಬೇಕಾಗಿತ್ತು ಸರ್?
ಅಂದರೆ ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಮತ್ತು ನಿಮ್ಮ ಉದ್ಯೋಗ ಯಾವ ರೀತಿ ನಡೀತಿದೆ, ನೀವು ಎಲ್ಲಿ ಉದ್ಯೋಗವನ್ನು ಮಾಡ್ತಿದ್ದೀರಾ, ಟೀ ಅಂಗಡಿನ ಎಲ್ಲಿ ಇಟ್ಟಿದ್ದೀರಾ?
ಸರ್, ನಾವು 13 ವರ್ಷದಿಂದ ಉದ್ಯೋಗನ, ಟೀ ಅಂಗಡಿ ಉದ್ಯೋಗನ ಮಾಡ್ತಾಯಿದ್ದೀವಿ. ನಾವು ಗದ್ಗೆಲಿ ಮಾಡ್ತಾಯಿದ್ದೀವಿ ಸರ್. ಉದ್ಯೋಗ ತುಂಬ ಚೆನ್ನಾಗಿ ನಡೀತಾ ಇದೀವಿ ಸರ್.
ಇವಾಗ ನೀವು ಏನು ಅಂದರೆ ಇವಾಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಒಂದು ವಿದ್ಯಾಭ್ಯಾಸವನ್ನು ಪಡೆದಿರ್ತಾರೆ. ನೀವು ಏನನ್ನ ಕಂಪ್ಲೀಟ್ ಅಂದರೆ ನೀವು ಯಾವ ಥರ ಎಜುಕೇಷನ್ನ ಪಡ್ಕೊಂಡಿದ್ದೀರಾ ನೀವು?
ಸರ್, ಸೆಕೆಂಡ್ ಇಯರ್ ಕಾಮರ್ಸ್ ಮುಗ್ದು BCom ಹೋಗ್ತಿದ್ದೆ. ಕಾರಣಾಂತರಗಳಿಂದ ಅದನ್ನು ಸ್ಥಗಿತ ಮಾಡಿ ಮತ್ತೆ ಟೀ ಅಂಗಡಿನ ಇಟ್ಕೊಂಡೆ ಸರ್.
ನೀವು ಟೀ ಅಂಗಡಿ ಇಟ್ಟಿರೋದ್ರಿಂದ ನಿಮಗೆ ಯಾವ ಥರ ಒಂದು ಸ್ಫೂರ್ತಿ ಬಂದಿದೆ? ಅಂದರೆ ನೀವು ಟೀ ಅಂಗಡಿ ಮಾಡೋದಕ್ಕೆ ಉದ್ದೇಶ ಏನು?
ಸರ್, ತುಂಬ ಕಡು ಬಡತನ ಇತ್ತು. ಟೀ ಅಂಗಡಿಲಿ ಕೆಲಸ ಮಾಡ್ತಿದ್ದೆ. ನಾನು ಒಂದು ಉದ್ಯೋಗ ಮಾಡಬೇಕು, ಸ್ವಂತ ಉದ್ಯೋಗ ಮಾಡಬೇಕು ಅಂತ ಮಾಡ್ತಿದ್ದೆ. ಹಾಗಾಗಿ ಟೀ ಅಂಗಡಿನೇ ಇಟ್ಟೆ ಸರ್. ಟೀ ಅಂಗಡಿ ಇಟ್ಮೇಲೆ ಅಭಿವೃದ್ಧಿನ ಹೊಂದ್ತಾ ಇದ್ದೀನಿ ಸರ್. ಒಂದು ಆರ್ಥಿಕವಾಗಿ ಆಗಿರ್ಬೋದು, ಒಂದು ಸಾಮಾಜಿಕವಾಗಿ ಆಗಿರ್ಬೋದು, ಅಭಿವೃದ್ಧಿನ ಹೊಂದ್ತಾ ಇದ್ದೀನಿ ಸರ್.
ಮತ್ತು ನೀವು ಟೀ ಅಂಗಡಿ ಇಟ್ಟಿರೋದ್ರಿಂದ ನಿಮ್ಮ ಸಂಪಾದನೆ ಎಷ್ಟಿರ್ಬೋದು, ದಿನದ ಸಂಪಾದನೆ?
ಸರ್, ದಿನದ ಸಂಪಾದನೆ 1200ರಿಂದ 1500 ರೂಪಾಯಿ ಇದೆ ಸರ್. ತಿಂಗಳಿಗೆ 45ರಿಂದ 50,000 ರೂಪಾಯಿ ಗಂಟ ಸಂಪಾದನೆ ಆಗುತ್ತೆ ಸರ್.
ಹಾಗಿದ್ರೆ ನೀವು ಯುವಕರಿಗೆ ಸ್ಫೂರ್ತಿಯಾಗಿರ್ತೀರ. ನೀವು ಈಗಿನ ಯುವಕರಿಗೆ ಯಾವ ರೀತಿ ಕಿವಿ ಮಾತನ್ನ ಹೇಳ್ತೀರಾ? ಇವಾಗ ಅವರು ಉದ್ಯೋಗವನ್ನು ಮಾಡಬೇಕು ಅಂತ ಅಂದರೆ ತುಂಬ ವಿದ್ಯಾಭ್ಯಾಸ ಮಾಡಿರ್ತಾರೆ, ಡಿಗ್ರಿ ಮಾಡ್ತಾರೆ, ಮಾಸ್ಟರ್ ಡಿಗ್ರಿ ಮಾಡ್ತಾರೆ, ಬೇರೆ ಬೇರೆ ಕೋರ್ಸ್ಗಳನ್ನ ಮಾಡಿ ಇನ್ನೂ ಉದ್ಯೋಗ ಇಲ್ಲ ಅಂತ ಮನೇಲೇ ಕೂತಿರ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ನೀವು ಯಾವ ರೀತಿ ಸ್ಫೂರ್ತಿಯ ಮಾತನ್ನು ನೀಡ್ತೀರಾ?
ಸರ್, ನಾವು ವಿದ್ಯಾಭ್ಯಾಸ ಮಾಡೋದು ಒಂದು ಜ್ಞಾನಾರ್ಜನೆಗೆ ಸರ್, ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಸರ್. ಉದ್ಯೋಗ ಯಾವುದೇ ಆಗಿರ್ಬೋದು, ನಾವು ಯಾವುದೇ ಆಯ್ಕೆ ಮಾಡ್ಕೋಬೋದು, ನಾವು ಯಾವ ರೀತಿ ಜೀವನ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಪ್ರತಿಯೊಂದು ಉದ್ಯೋಗದಲ್ಲೂ ಕೂಡ ಸರ್ ಶ್ರಮ ಭಾಳ ಮುಖ್ಯವಾದದ್ದು. ಸಮಯಕ್ಕೆ ಬೆಲೆ ಕೊಡಬೇಕು, ನಿಷ್ಠೆಯಿಂದ ಆತ್ಮಸ್ಥೈರ್ಯದಿಂದ ಕೆಲಸ ಕಾರ್ಯಗಳನ್ನು ಮಾಡಬೇಕು ಸರ್.
ನೀವು ಟೀ ಅಂಗಡಿನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟ ನಡೆಸ್ತೀರಾ ನೀವು?
ಸರ್, ನಾವು ಮೊದಲು ಒಂದು 12ರಿಂದ 13 ಗಂಟೆ ಟೈಮ್, 13 ಗಂಟೆಗಳ ಕಾಲ ಕೆಲಸವನ್ನು ಟೀ ಅಂಗಡಿಯಲ್ಲಿ ಮಾಡ್ತಿದ್ವಿ. ಇವಾಗ 10 ಗಂಟೆಗಳ ಕಾಲ ಮಾಡ್ತೀವಿ ಸರ್.
ಮತ್ತು ಕೊನೆಯದಾಗಿ ನಿಮ್ಮ ಅಭಿಪ್ರಾಯದಲ್ಲಿ ಉದ್ಯೋಗ ಅನ್ನೋದು ಯಾವ ರೀತಿ ಉದ್ಯೋಗ ಬೇಕಾದ್ರೂ ಮಾಡ್ಬೋದು. ಅಂದರೆ ಆಫೀಸಲ್ಲಿ ಕುತ್ಕೊಂಡು ಮಾಡ್ಬೋದು, ಹೊರ್ಗಡೆನೂ ಮಾಡ್ಬೋದು. ನೀವು ಈ ಒಂದು ಸಮಾಜಕ್ಕೆ ಮಾದರಿಯಾಗಿದ್ದೀರಾ. ಸಮಾಜಕ್ಕೆ ನೀವು ಏನು ಸಂದೇಶನ ಕೊಡೋಕ್ಕೆ ಹೊರಡ್ತೀರಾ ನೀವು?
ಸಮಾಜಕ್ಕೆ ಸರ್, ಉದ್ಯೋಗ ಯಾವುದೇ ಆಗಿರಲಿ, ನಮ್ಮಲ್ಲಿ ಕೀಳರಿಮೆ ಬೇಡ. ಕೀಳರಿಮೆ ಬಿಟ್ಟು ಎಲ್ಲ ಕೆಲಸಗಳನ್ನು ನಿಸ್ವಾರ್ಥದಿಂದ ಮಾಡಿ. ಯಾವುದೇ ಒಂದು ಉದ್ಯೋಗ ಆಯ್ಕೆ ಮಾಡ್ಕೊಳ್ಳಿ, ಕೀಳರಿಮೆ ಮಾತ್ರ ಬೇಡ. ಯಾಕೆ ಅಂತಂದರೆ ಪ್ರತಿಯೊಬ್ಬರು ಕೂಡ ಜೀವನವನ್ನು ನಡೆಸೋದಕ್ಕೆ, ಅವರ ಜೀವನವನ್ನು ಶ್ರೀಮಂತಿಕೆ ಮಾಡ್ಕೊಳ್ಳೋದಕ್ಕೆ ಮಾಡ್ತಾರೆ. ಯಾವುದೇ ಉದ್ಯೋಗ ಆಗಿರ್ಬೋದು, ಅದನ್ನು ನೀವು ಕೀಳಾಗಿ ಕಾಣಬೇಡಿ. ದಯವಿಟ್ಟು ಎಲ್ಲವನ್ನು ಒಂದು ಉದ್ಯೋಗ ಅಂತ ತಿಳ್ಕೊಳ್ಳಿ. ಎಲ್ಲ ಸ್ವಾವಲಂಬಿಗಳಾಗಿ, ಉದ್ಯೋಗ ಸಿಕ್ಕರೆ ಪರವಾಗಿಲ್ಲ, ಉದ್ಯೋಗ ಕೆಲಸ ಕಾರ್ಯಗಳು ಮಾಡ್ತಿದ್ರೆ ಪರವಾಗಿಲ್ಲ, ಸ್ವಾವಲಂಬಿಗಳಾಗಿ ಕೆಲಸ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.